ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರ್ ಸೂಪರ್ ಆಗಿದ್ದೀವಿ. ತುಂಬ ಖುಷಿ ಖುಷಿಯಾಗಿ ಕೊಟ್ಟಿದ್ದೀವಿ. ಯಾಕೆ ಅಂತ ಕೂಡ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಜೈ ಶ್ರೀರಾಮ್ ಅಂತ ಕೂಡ ಮೆಸೇಜ್ ಮಾಡಿ. ಆ್ಯಕ್ಚುಲಿ ಇದು ನಾವು ಒಂದು ಊರಿಗೆ ಬಂದಿದ್ದೀವಿ, ನಮ್ಮ ಅಜ್ಜಿ ಮನೆಗೆ, ನಮ್ಮ ತಂದೆಯವರಮ್ಮ ಮಾಕರಳ್ಳಿ ಅಂತ. ಇಲ್ಲಿ ಪ್ರತಿ ವರ್ಷ ರಾಮಕೋಟಿ ಅಂತ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ನಾಲ್ಕು ದಿವಸದ ಒಂದು ಫಂಕ್ಷನ್ನು. ಒಳ್ಳೆಯ ಸ್ವರ್ಗ ಸ್ವರ್ಗ ಹೇಗಿರುತ್ತೆ ಅಂತ ಇಲ್ಲಿ ಬಂದರೆ ಗೊತ್ತಾಗುತ್ತೆ. ನಾಲ್ಕು ದಿವಸ, ನಾಲ್ಕು ಹಗಲು ನಾಲ್ಕು ರಾತ್ರಿ ಇಲ್ಲಿ ದೇವರ ಸ್ಮರಣೆ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಸೊ ಕೋಲಾಟ, ಭಜನೆ, ದೇವರ ನಾಮ, ದೇವರ ಸಾಂಗ್ಸು ಎಲ್ಲ ಚೆನ್ನಾಗಿರುತ್ತೆ. ನಾವು ಚಿಕ್ಕ ವಯಸ್ಸಲ್ಲಿ ಇಲ್ಲೇ ಇದ್ದಿದ್ದರಿಂದ ಪ್ರತಿ ವಾರ ನಾವು ಇಲ್ಲಿ ಕೋಲಾಟ ಆಡ್ತಿದ್ವಿ. ನಮ್ಮ ಶ್ರೀರಾಮ ಮಂದಿರದಲ್ಲಿ ಅನ್ನೋ ಆಡ್ತಿದ್ದೀವಿ ಅನ್ನೋ ಒಂದು ಖುಷಿ ಆಗುತ್ತೆ. ಇಲ್ಲಿ ನಮ್ಮ ಅಕ್ಕ ನೋಡಿ, ಇವರು ನಮ್ಮ ದೊಡ್ಡಕ್ಕ. ಇದು ನಮ್ಮಮ್ಮ, ಅಂದರೆ ನಮ್ಮಮ್ಮವ್ರ ಅತ್ತೆ ಮನೆ, ಅಂದರೆ ನಮ್ಮ ತಂದೆಯವರ ಅಪ್ಪ ಅಮ್ಮ ಮನೆ. ಹಳೇ, ತುಂಬ ಹಳೆಯ ಮನೆ ಆ್ಯಕ್ಚುಲಿ. ಹಳೆ ಮನೆ ಆದರೂ ಕೂಡ ಅಪ್ಪ ಇಲ್ಲಿ ನಮ್ಮ ತಂದೆಯವರು ಮೂರು ಟೈಮ್ ಆಲ್ಟ್ರೇಷನ್ ಮಾಡಿಸಿದ್ದಾರೆ. ನಮ್ಮ ಭಾವನವರು ಇವರು ಟೀಚರು, ನಮ್ಮ ಎರಡನೇ ಅಕ್ಕ, ನಮ್ಮ ಎರಡನೇ ಭಾವ ಇಬ್ಬರು ಟೀಚರ್ಸೇನೆ. ಆ್ಯಕ್ಚುಲಿ ನಮ್ಮ ಫ್ಯಾಮ್ಲಿನೇ teachers family, government job family ಅಂತಲೇ ಹೇಳಬೇಕು. ನಮ್ಮ ದೊಡ್ಡ ಭಾವ, ನಮ್ಮ ತಂದೆ, ನಮ್ಮ ಚಿಕ್ಕ ಭಾವನವರು, ನಮ್ಮ ಚಿಕ್ಕ ಅಕ್ಕ, ಸೊ ಇಷ್ಟು ಗೌರ್ಮೆಂಟ್ ಜಾಬೇ ಮಾಡ್ತಾರೆ. ಸೊ ಹಾಗಾಗಿ ನಮ್ಮ ತಂದೆಯವರು ಕೂಡ ಹೆಡ್ ಮಾಸ್ಟರ್ ಆಗಿದ್ದರು. ಇಲ್ಲಿ ಬಂದಾಗ ಕೂಡ ಒಂದು ಹಳೆ ನೆನಪುಗಳು ನಮಗೆ ತುಂಬ ಖುಷಿ ಕೊಡುತ್ತೆ. ಯಾರಿಗೂ ಅಷ್ಟೇ ಅಲ್ವಾ. ಈ ಮನೆ ನೋಡಿ, ಈ ಮನೆಗೆ ಆ್ಯಕ್ಚುಲಿ ಒಂದು ಮೂವತ್ತು ವರ್ಷ ಆಗಿರ್ಬೋದು ಅಂತಲೇ ಹೇಳಬೇಕು ಫ್ರೆಂಡ್ಸ್. ಇಲ್ಲಿ ನಮ್ಮ ನೋಡಿ, ಇವರು ನಮ್ಮ ಅಣ್ಣ ಮಗಳು ಹರ್ಷಿತಾ ಅಂತ. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಎಲ್ಲ ನಾವು ಹೋದ ತಕ್ಷಣ ಹಣ್ಣು ತೊಗೊಂಡೋಗಿದ್ವಿ ಎಲ್ಲರಿಗೂ ತಿನ್ನೋಕ್ಕೆ ಅಂತ. ಇಲ್ಲಿ ವಾಟರ್ ಮೆಲನ್ ಕಟ್ ಮಾಡಿ ಕೊಡ್ತಿದ್ದಾರೆ. ಇದು ನೋಡಿ ಅಡುಗೆ ಮನೆ, ನಮ್ಮ ಹಳೆಯ ಕಿಚನ್ನು. ನಮ್ಗೆ ತುಂಬ ಇಷ್ಟ. ಇಲ್ಲೆಲ್ಲ ನಾವು ಎಲ್ಲ ಬಂದು ನಮ್ಮ ಅಕ್ಕ ಮಕ್ಕಳು ರಜೆ ಬಂದರೆ ಎಲ್ಲರೂ ಬಂದು ಇಲ್ಲಿ ಒಂದು ವಾರ ಹದಿನೈದು ದಿವಸ ಇದ್ದು ಹೋಗ್ತಾಯಿದ್ರು. ಇದು ಚಿಕ್ಕ ಒಂದು ಸ್ಟೋರೇಜ್ ಅರ್ಮ, ಅದು ಅಲ್ಮಾರಿ ಅಂತ ಹೇಳ್ತಾರಲ್ವ, ಸೊ ಆ ಥರದ್ದು. ಮುಖ ನೋಡಿ ಹೇಗಾಗಿದೆ, ತುಂಬ ಬಿಸಿಲು ಬೇರೆ ಇತ್ತು. ಸೊ ಇಲ್ಲಿ ನಾವು ಹೋಗ್ಬಿಟ್ಟು ರಾಮ್ ಸೊ ರಾಮಕೋಟಿ ಅಂತ ಪ್ರತಿ ವರ್ಷ ಮಾಡ್ತಾರೆ. ನಾವು ಹೋಗ್ಬಿಟ್ಟು ಒಂದು ದಿವಸ ಅಷ್ಟೇ. ಮೊದಲಂದರೆ ಇಲ್ಲೇ ಇರ್ತಾಯಿದ್ರಿ, ಇವಾಗ ಯಾರೂ ಇಲ್ಲ ಈ ಮನೆಯಲ್ಲಿ. ನಮ್ಮಣ್ಣ ನಮ್ಮ ಅತ್ತಿಗೆ ಕೂಡ, ನಮ್ಮಪ್ಪ ನಮ್ಮಮ್ಮ ನಮ್ಮ ತಂದೆ ಇಲ್ಲ, ನಮ್ಮನ್ನು ಬಿಟ್ಟು ಹೋಗಿ ನಾಲ್ಕು ವರ್ಷ ಆಯಿತು. ಸೊ ನಮ್ಮಮ್ಮ ನಮ್ಮಣ್ಣ ನಮ್ಮ ಅತ್ತಿಗೆ ಎಲ್ಲ ಇವಾಗ ಬಂಗಾರಪೇಟೆಯಲ್ಲಿದ್ದಾರೆ. ಈ ಮನೇಲಿ ಯಾರೂ ಇಲ್ಲ ವಾಸ. ಈ ಥರ ರಾಮಕೋಟೆ ಆದರೆ ಮಾತ್ರ ಅಷ್ಟೇ ಬಂದು ಐದು ದಿವಸ ಇದ್ಬಿಟ್ಟು ಎಲ್ಲರೂ ಹೆಣ್ಮಕ್ಳೆಲ್ಲ ಬರ್ತೀವಲ್ವ, ಸೊ ಇದ್ಬಿಟ್ಟು ಹೋಗೋದು. ಬಟ್ ನಾವಂತೂ ಬೆಳಗ್ಗೆ ಸಂಜೆ ಬಂದುಬಿಡ್ತೀವಿ, ಯಾರೂ ಸ್ಟೇ ಮಾಡೋದಿಲ್ಲ. ನಮ್ಮಮ್ಮ ನಮ್ಮಣ್ಣ ಅತ್ತಿಗೆ ಮಾತ್ರ ಇಲ್ಲಿ ಇದ್ಬಿಟ್ಟು ನಾಲ್ಕು ದಿವಸ ಇದ್ದು ಮತ್ತೆ ಬಂಗಾರಪೇಟೆಗೆ ಬಂದುಬಿಡ್ತಾರೆ. ಇದು ನೋಡಿ ದೇವಸ್ಥಾನ. ಇಲ್ಲಿ ಒಂದು ಪಾಸಿಟಿವಿಟಿ ಜಾಸ್ತಿ ಇದೆ ಅಂತಲೇ ಹೇಳಬೇಕು. ಇಲ್ಲಿ ನೋಡಿ ಕಳಶ ಎಲ್ಲ ಸ್ಥಾಪನೆ ಮಾಡಿದ್ದಾರೆ. ಕಳಶ ಸ್ಥಾಪನೆ ಮಾಡಿ ಇಲ್ಲಿ ಅಖಂಡ್ಲ ಅಂತ ಇಡ್ತಾರೆ. ನಿತ್ಯ ದೀಪ ಅಂತಾರಲ್ವ, ನಂದಾ ದೀಪ ಅಂತ. ಐದು ದಿವಸ ದೀಪ ಬೆಳಗ್ತಾ ಇರಬೇಕು, ಬೆಳಗ್ಗೆ ಸಂಜೆ ಐದು ದೀಪ ನಂದಾ ದೀಪ ಅಂತಾರಲ್ವ, ಆ ಥರ. ಈ ಅಖಂಡ್ಲಕ್ಕೆ ನಾವು ಸುತ್ತಿ ನಾವೇನು ಬೇಡ್ಕೊಂಡ್ರೂ ಕೂಡ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ನಿಜ, ಇಲ್ಲಿ ಏನೇ ಅಂದ್ಕೊಂಡ್ರೂ ಕೂಡ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ, ಅಷ್ಟು ಶಕ್ತಿ ಇದೆ. ಸೊ ಈ ದೇವಸ್ಥಾನದಲ್ಲಿ ಅಂತಲೇ ಹೇಳಬೇಕು. ನಮಗಂತೂ ಇಲ್ಲಿ ಬಂದುಬಿಟ್ರೆ ಭಜನೆ ಆಡೋದು, ಕೋಲಾಟ ಆಡೋದು, ಒಂದು ಸ್ವರ್ಗದಲ್ಲಿದ್ದೀವಿ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಚಿಕ್ಕ ವಯಸ್ಸಿಂದ ನಾವು ಕೋಲಾಟ ಆಡೋದು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಬಂದಾಗ ಎಲ್ಲರೂ ಮಾತಾಡಿಸ್ತಾರೆ, ನಮಗೆ ದೊಡ್ಡ ಫ್ಯಾಮ್ಲಿ ಅಂತಲೇ ಹೇಳಬೇಕು ಇಲ್ಲಿ ಬಂದರೆ. ಯಾಕೆಂದರೆ ಚಿಕ್ಕ ವಯಸ್ಸಲ್ಲಿ ನಾವು ಇಲ್ಲೇ ಇದ್ದಿದ್ದಲ್ವ, ಸೊ ಎಲ್ಲರೂ ಮಾತಾಡಿಸಿದಾಗ ತುಂಬ ಖುಷಿ ಕೊಡುತ್ತೆ. ನಮಗಿಷ್ಟ ಆದವರು, ನಮ್ಮ ಒಂದು ಕುಟುಂಬದವರು ಎಲ್ಲ ಮಾತಾಡಿಸ್ತಾರೆ ಅಂತ ಹೇಳಿದಾಗ ಎಷ್ಟು ಸಂತೋಷ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ನನಗೆ ತುಂಬ ಇಷ್ಟ. ನಾವು ಹುಟ್ಟು ಬೆಳೆದ ಊರು ನಮ್ಮ ಅಜ್ಜಿಯವ್ರ ಊರು ಅಂತಲೇ ಹೇಳಬೇಕು ಈ ಊರು. ಸೊ ಈ ಥರ ಎಲ್ಲರೂ ಬಂದಾಗ ಎಲ್ಲರೂ ಹೋಗಿದ್ವಿ, ದೊಡ್ಡಕ್ಕ, ನಮ್ಮ ಚಿಕ್ಕಕ್ಕ, ನಮ್ಮಕ್ಕ, ನಮ್ಮಮ್ಮ ಎಲ್ಲರೂ ಇದ್ವಿ. ಸೊ ಹಾಗಾಗಿ ತುಂಬ ಖುಷಿಯಾಗಿ ಒಂದು ಸಂಭ್ರಮ ಅಂತಲೇ ಹೇಳಬೇಕು. ಬೆಳಗ್ಗೆ ಹೋಗಿ ನಾವು ಸಂಜೆ ಮತ್ತೆ ವಾಪಸ್ ಮನೆಗೆ ಬಂದುಬಿಟ್ವಿ. ಸೊ ಒಂದು ದಿವಸ ಇದ್ದರೂ ಕೂಡ ನಮಗೆ ತುಂಬ ಖುಷಿಯಾಗಿದ್ದೀವಿ ಅಂತ ಅನಿಸುತ್ತೆ. ಸೊ ಅವತ್ತು ನಾವು ಬೆಳಗ್ಗೆ ನಾನು ಹೋಗ್ತಿದ್ದೆ. ಸೊ ಹಾಗಾಗಿ ಇದೊಂದು ಕ್ಲಿಪ್ಪು ಆ್ಯಡ್ ಮಾಡಿದ್ದೀನಿ. ಸೊ ಒಬ್ಬಕೆರೆ ಡ್ರೆಸ್ಸೇ ಹಾಕ್ಕೊಂಡು ಹೋಗಿದ್ದೆ, ಯಾಕೆಂದರೆ ಟ್ರಾವೆಲಿಂಗೆಲ್ಲ ಡ್ರೆಸ್ಸು ಕಂಫರ್ಟಬಲ್ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಈ ಥರ ನನಗೆ ನಾವು ಇರೋದು ಬೆಂಗಳೂರು. ಏನೇ ಆಗಲಿ ನಾವು ಚಿಕ್ಕ ವಯಸ್ಸಲ್ಲಿ ಆಡಿದಂತಹ ಜಾಗನ ಕಂಡ್ರೆ ಎಂಥವ್ರಿಗೂ ಇಷ್ಟ ಆಗುತ್ತೆ ಅಲ್ವಾ. ಸೊ ನಿಮಗೆ ಈ ಥರ ನೆನಪುಗಳಿದ್ದರೆ ಕಮೆಂಟ್ಸ್ ಮಾಡಿ, ಯಾರಿಗಾದ್ರೂ ಇದ್ದರೆ. ನನಗಂತೂ ತುಂಬ ಖುಷಿ ಕೊಡುತ್ತೆ. ಸೊ ಸೊ ಇದೇ ಇವತ್ತಿನ ಒಂದು ವಿಡಿಯೋ. ಆ್ಯಕ್ಚುಲಿ ಇಲ್ಲಿ ಈ ಮನೆಗೆ ಒಂದು ಒಂದು ನಿಮಗೊಂದು ತೋರಿಸ್ಬೇಕು. ಈ ಮನೆಯಲ್ಲಿ ಒಂದು ಚಿಕ್ಕ ಮನೆ, ಮನೆ ಮುಂದೆ ಡೂಪ್ಲೆಕ್ಸ್ ಮನೆ ಥರ ಮಾಡಿದ್ದಾರೆ ನಮ್ಮ ತಂದೆಯವರು ನಮಗೋಸ್ಕರ ಕೇಳಿದ್ದಕ್ಕೆ. ಅದು ನಿಮಗೆ ಹಾಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ. ನೈನ್ಟೀನ್ ಏಯ್ಟಿ ನೈನಲ್ಲಿ ಕಟ್ಟಿದಂತಹ ಮನೆ, ಹಳೆ ಮನೆ ಆದರೂ ಕೂಡ ತುಂಬ ಸ್ಟ್ರಾಂಗ್ ಇದೆ. ಇವಾಗಿನ ಮನೆಗಳಿಗೆ ಒಂದು ಐವತ್ತು ವರ್ಷ ಅಂದರೆ ಆವಾಗಿನ ಮನೆಗಳಿಗೆ ಒಂದು ಎಪ್ಪತ್ತೆಂಬತ್ತು ವರ್ಷನೇ ಸೊ ಸ್ಟ್ರಾಂಗ್ ಅಂತಲೇ ಹೇಳಬೇಕು. ಅಷ್ಟು ಚೆನ್ನಾಗಿದೆ ಇವಾಗ ಕೂಡ. ಸೊ ಹಾಗಾಗಿ ನಮಗೆ ಈ ಥರ ಯಾವತ್ತಾದರೂ ಒನ್ ಟೈಮು ಇವಾಗ ಇಲ್ಲಿ ಒಬ್ಬೊಬ್ಬರೇ ಇರ್ತೀವಿ ಅಂದರೆ, ಇವಾಗ ಅಂದರೆ ನಾವು ಇಲ್ಲಿದ್ದಾಗ ಚಿಕ್ಕ ಫ್ಯಾಮಿಲಿ ಅಲ್ವಾ, ಅಲ್ಲೋದಾಗ ನಮಗೆ ಎಲ್ಲರೂ ಸೇರಿಕೊಂಡಾಗ ತುಂಬ ಖುಷಿ ಕೊಡುತ್ತೆ. ಸೊ ಅದೊಂದು ತುಂಬ ನನಗೆ ನೆನಪಾಗುತ್ತೆ. ಸೊ ಇಪ್ಪತ್ತೈದು ವರ್ಷದ ಹಿಂದೆ ನಾವು ಪ್ರತಿ ವರ್ಷ ಇಲ್ಲಿಗೆ ಬಂಗಾರಪೇಟೆಯಿಂದ ಇಲ್ಲಿಗೆ ಬಂದು ಪ್ರತಿ ವರ್ಷ ರಾಮಕೋಟೆಗೆ ಬಂದು ನಾವು ಇಲ್ಲಿ ದೇವರ ದರ್ಶನ ಮಾಡಿಕೊಂಡು ಹೋಗ್ತಾ ಇದ್ವಿ. ಇವಾಗ ಮದುವೆ ಆದಮೇಲೆ ವರ್ಷ ವರ್ಷ ಹೋಗೋದಕ್ಕಾಗೋದಿಲ್ಲ ಫ್ರೆಂಡ್. ಯಾವತ್ತೋ ಎರಡು ವರ್ಷಕ್ಕೆ ಮೂರು ವರ್ಷಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರ್ತೀವಿ. ಆದರೂ ಕೂಡ ಎಲ್ಲ ಜನರು ನೋಡಿದಾಗ ಒಂಥರ ಖುಷಿ ಆಗುತ್ತೆ ನಮಗೆ, ಮಾತಾಡಿಸಿದಾಗ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ಅಲ್ವಾ. ಸೊ ನನಗಂತೂ ಈ ಥರ ಜನರ ಮಧ್ಯೆ ಇರಬೇಕು ಅನ್ನೋದೇ ಒಂದು ಖುಷಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ಸ್ ಮಾಡಿ. ಜೈ ಶ್ರೀರಾಮ್ ಅಂತ ಕೂಡ ಮೆಸೇಜ್ ಮಾಡಿ. ನಮ್ಮ ರಾಮ್ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಸೊ ಶ್ರೀರಾಮ ಜಯರಾಮ ಜಾನಕಿರಾಮ. ನಾವು ಈ ಥರ ದೇವ್ರು ನಮ್ಮನ್ನು ಸ್ಮರಿಸ್ತಾ ಇಲ್ಲಿ ಸುತ್ತಾಕಬೇಕು. ಈ ಥರ ಎಷ್ಟು ಸುತ್ತಾಕಿದ್ರೆ ಅಷ್ಟು ಚೆನ್ನಾಗಿರುತ್ತೆ. ಇಲ್ಲಿ ಭಜನೆ ಮಾಡೋರು ಮಾಡ್ತಿರ್ತಾರೆ, ಕೋಲಾಟ ಆಡ್ತಿರ್ತಾರೆ. ನೋಡಿ, ಇದೇನೇನೆ ಡೂಪ್ಲೆಕ್ಸ್ ಮನೆ. ನಮ್ಮ ತಂದೆ ನಮಗೋಸ್ಕರ ನಾವು ಚಿಕ್ಕ ವಯಸ್ಸಲ್ಲಿ ಮಾಡಿಕೊಟ್ಟಂತಹ ವುಡ್ಡಲ್ಲಿ ಸ್ಟೆಪ್ಸ್ ಎಲ್ಲ ಇಟ್ಬಿಟ್ಟು ಮೇಲೆ ಹತ್ತೋದಕ್ಕೆ ಅಂತ ಮಾಡಿರೋದು ನನಗೆ ತುಂಬ ಖುಷಿ ಕೊಡುತ್ತೆ. ಆವಾಗ ಈ ಥರ ಸಿಂಪಲ್ಲಾಗಿ ನಮ್ಮ ತಂದೆ ನಮಗೋಸ್ಕರ ಮಾಡಿಕೊಟ್ರು ಅಂತ ನೆನೆಸ್ಕೊಳ್ಳೋಕ್ಕೆ ಅಂತ ನಾನು ಆ್ಯಕ್ಚುಲಿ ಒಂದು ಬೇಜಾರಿದೆ, ನಮ್ಮ ತಂದೆಯವ್ರನ್ನ ಮಿಸ್ ಮಾಡ್ಕೊಂಡಿದ್ದೀವಿ ಅಂತ. ಅವರೊಬ್ಬರು ಮಿಸ್ ಆಗಿದ್ದಾರೆ ಈ ಮನೆಯಲ್ಲಿ, ಅದು ತುಂಬ ಬೇಜಾರಾಗುತ್ತೆ. ನಮ್ಮ ತಂದೆ ಇದ್ದಾಗ ನಮಗೆ ಕೊಡೋ ಸಿ ಸುಖ ಅಂದರೆ ನೆಮ್ಮದಿ ಅನ್ನೋದಕ್ಕಿಂತ ನಾನು ಅವರೊಬ್ಬರನ್ನ ಮಿಸ್ ಮಾಡ್ಕೊಂಡಿದ್ದೀವಿ ಅಂತ ಬೇಜಾರಾಗುತ್ತೆ. ನೋಡಿ, ಇಲ್ಲಿ ಮೇಲ್ಗಡೆ ಎಲ್ಲ ಫುಲ್ ಸೀಟ್ ಶೀಟ್ ಥರ ಆಗಿಬಿಟ್ಟು ವುಡ್ಡಲ್ಲಿ ಸ್ಟೇರ್ ಕೇಸೆಲ್ಲ ಇಟ್ಟು ಮೇಲೆ ಮೇಲೆ ಟೆರೆಸ್ ಮೇಲೆ ಹೋಗೋ ಥರ ಒಳಗಡೆಯಿಂದ ಮೆಟ್ಲಿಟ್ಟು ಮಾಡಿರೋದು ಆವಾಗ. ಸೊ ತುಂಬ ಖುಷಿಯಾಗುತ್ತೆ ಅಲ್ಲಿ ಹೋದಾಗೆಲ್ಲನೂ. ನಾವು ಚಿಕ್ಕ ಮಕ್ಕಳಲ್ಲಿ ಇದ್ದಂತಹ ಮನೆ, ಮತ್ತು ನಮ್ಮಮ್ಮ ಅವರಮ್ಮ ಮನೆ ಕೂಡ ಹೋಗಿದ್ವಿ. ಅಲ್ಲಿ ಕೂಡ ಹೋದಾಗ ನಾನು ನಿಮಗೆ ವಿಡಿಯೋ ಮಾಡ್ತೀನಿ. ನಾವು ಚಿಕ್ಕ ವಯಸ್ಸಲ್ಲಿ ತುಂಬಾ ಸಮ್ಮರ್ ಬಂದರೆ ಅಂತೂ ಊರುಗಳಿಗೆ ಹೋಗೋದು. ಇಲ್ಲಿ ನೋಡಿ ಹತ್ತಿಬಿಟ್ಟು ನಾವು ಮೇಲ್ಗಡೆ ಎಲ್ಲ ಆಟ ಆಡ್ತಾಯಿದ್ವಿ ಚಿಕ್ಕ ಮಕ್ಕಳಲ್ಲಿ. ಅದೆಲ್ಲ ನಮಗೆ ತುಂಬಾ ಖುಷಿ ಕೊಡುತ್ತೆ. ಇವಾಗ ಹೋದರೆ ನಮಗೆ ಮನೆಗೆ ಬರೋಕ್ಕೆ ಇಷ್ಟ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇದೇ ಇವತ್ತಿನ ಒಂದು ವಿಡಿಯೋ. ಸೊ ಆದರೆ ನಾವು ಕೋಲಾಟ ಎಲ್ಲ ಆಡಿದ್ದೀವಿ, ನಾವು ಕೋಲಾಟ ಎಲ್ಲ ಆಡಿದ್ದೀವಿ, ಭಜನೆ ಎಲ್ಲ ಮಾಡಿದ್ದೀವಿ ಇಲ್ಲಿ. ಆದರೆ ಶೇರ್ ಮಾಡ್ತೀನಿ. ಬಟ್ ಇದರಲ್ಲಿ ಕೋಲಾಟ ಆಡಿರೋದು ಇದೆ ಫ್ರೆಂಡ್ಸ್ ಇಲ್ಲಿ, ಏಕೆಂದರೆ ಕಾಪಿ ರೈಟ್ಸ್ ಬರುತ್ತೆ ಅಂತ ನಾನು ಶಾರ್ಟ್ಸ್ ವೀಡಿಯೋಸಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ ಕೋಲಾಟ ಅಂತ ಹಾಕಿದ್ದೀನಿ. ಸೊ ಇದೇ ಇವತ್ತಿನ ಒಂದು ವಿಡಿಯೋ ಅಂತಲೇ ಹೇಳಬೇಕು. ಸೊ ಎಲ್ಲ ಅಡುಗೆಗಳು ಮಾಡಿದರು, ಹೋಳಿಗೆ, ಅನ್ನ, ಸಾರು, ರಸಮ್ ಎಲ್ಲ ಮಾಡಿದರು. ವಿಡಿಯೋ ಎಲ್ಲೋ ಸ್ಕಿಪ್ ಆಗಿಬಿಟ್ಟಿದೆ, ಮಾಡಿದ್ದೆ ನಾನು. ಸೊ ನಾವೆಲ್ಲ ಸರಿ ಊಟ ಮಾಡಿಬಿಟ್ಟು ಒಂದು ಎರಡು ಅವರ್ ಮೂರು ಅವರ್ ಇದ್ದುಬಿಟ್ಟು ಮತ್ತೆ ವಾಪಸ್ ಬಂದುಬಿಟ್ವಿ ಬೆಂಗಳೂರಿಗೆ. ಸೊ ಬಟ್ ಒಂದು ದಿವಸ ಆದರೂ ಕೂಡ ತುಂಬ ಖುಷಿ ಕೊಡ್ತು ಅಂತಲೇ ಹೇಳಬೇಕು ಅಷ್ಟು. ಯಾಕೆಂದರೆ ಇವಾಗ ಜನ ಯಾರು ಅಷ್ಟೊಂದು ಮಿಂಗಲ್ ಆಗೋದಿಲ್ಲ. ಬಟ್ ಇಲ್ಲಿಗೆ ಹೋದರೆ ಅಂತೂ ನಮಗೆ ಎಲ್ಲ ಜನ ಸಿಗ್ತಾರೆ, ಪ್ರೀತಿಯಿಂದ ಮಾತಾಡಿಸ್ತಾರೆ, ಹೇಗಿದೆಯಾ ಅಂತ ಕೇಳಿದಾಗ ಆ ಖುಷಿನೇ ಬೇರೆ. ಸೊ ಆ ಥರ ಜನರು ಬೇಕು ಫ್ರೆಂಡ್ಸ್ ನಮಗೆ. ಜನರ ಮಧ್ಯೆ ಇದ್ರೇ ನಮಗೆ ಶಕ್ತಿ, ಬಲ ಅಂತಲೇ ಹೇಳಬೇಕು. ಸೊ ಹಾಗಾಗಿ ನಾವು ಹಳೆಯ ನೆನಪನ್ನು ಯಾವತ್ತೂ ಮರೆಯೋಕ್ಕೆ ಹೋಗಲ್ಲ. ಸೊ ಓಲ್ಡ್ is gold ಅಂತಾರಲ್ವ, ಅದೇ ತರಹ ಈ ಥರ ಹೋದಾಗ ಒಂದು ಸಿಹಿ ನೆನಪುಗಳು ನಮಗೆ ತುಂಬ ಖುಷಿ ಕೊಡುತ್ತೆ. ಸೊ ಇಲ್ಲಿ ಒಂದು ಪಾಸಿಟಿವಿಟಿ ಏನಂತ ಹೇಳಿದರೆ, ಏನೇ ಒಂದು ಆರೋಗ್ಯದ ಬಗ್ಗೆ ಆಗಲಿ, ಒಂದು ಮದುವೆ ಬಗ್ಗೆ ಆಗಲಿ, ಇಲ್ಲಿ ಬೇಡಿಕೊಂಡ್ರೆ ಸಂಕಲ್ಪ ಮಾಡಿಕೊಂಡು ಇಲ್ಲಿ ದೇವ್ರಿಗೆ ಪೂಜೆ ಮಾಡಿ ತೆಂಗಿನಕಾಯಿ ಒಡೆದು ಆರತಿ ಮಾಡಿದ್ರೆ ಖಂಡಿತ ನೆರವೇರುತ್ತೆ ಅಂತ ಒಂದು ನಂಬಿಕೆ ಇದೆ. ಈ ನೋಡಿ ಅಖಂಡ್ಲ ಅಂತಾರೆ ಇದನ್ನು. ಈ ಅಖಂಡನ ಸುತ್ತಬಿಟ್ಟು ನೋಡಿ ತುಂಬ ಜನ ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ ಬಂದು. ಸೊ ಮತ್ತೊಂದು ಸಾರಿ ಹೇಳ್ತೀನಿ ನಿಮಗೆ.